ಪ್ರಿಯ ವೀಕ್ಷಕರೇ ಸ್ವಾಗತ. ಮಹಾಬಲಶಾಲಿ ಹನುಮಾನ್ ಜನ್ಮ ರೋಚಕ ರಹಸ್ಯ. ಆಂಜನೇಯನ ತಂದೆ ತಾಯಿ ಇವರೇನಾ? ಗೆಳೆಯರೇ, ಶ್ರೀರಾಮ ಭಕ್ತನಾಗಿರುವ ಹನುಮಂತನ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಪ್ರತಿಯೊಬ್ಬರಿಗೂ ಕೂಡ ಆಂಜನೇಯ ಪ್ರಿಯವಾದ ದೇವರು. ಅಪಾರ ಸಂಖ್ಯೆಯಲ್ಲಿ ಭಕ್ತಗಣ ಹೊಂದಿರೋ ಈ ಆಂಜನೇಯನ ಜನ್ಮ ರಹಸ್ಯದ ಬಗ್ಗೆ ಬಹುತೇಕರಿಗೆ ಗೊಂದಲ ಇರುತ್ತೆ. ಈ ಗೊಂದಲಕ್ಕೆ ಉತ್ತರ ಕಂಡುಕೊಳ್ಳೋಣ. ನಮ್ಮ ಹಿಂದೂ ಪುರಾಣದಲ್ಲಿ ಹೇಳೋ ಪ್ರಕಾರ ಈಶ್ವರನ ಮತ್ತೊಂದು ಅವತಾರವೇ ಈ ಆಂಜನೇಯ ಎಂದು ಹೇಳಲಾಗ್ತದೆ. ಹಾಗಾಗಿ ಆಂಜನೇಯನ ಜನ್ಮ ರಹಸ್ಯದ ರೋಚಕ ಕಥೆ ಏನು ಅಂತ ನೋಡೋಕ್ಕೋದ್ರೆ, ಅಂಜನಾ ಎಂಬಾಕೆ ತನ್ನ ಹಿಂದಿನ ಜನ್ಮದಲ್ಲಿ ಪುಂಜಿಕಸ್ಥಲ ಎನ್ನುವ ಹೆಸರಿನ ಅಪ್ಸರೆಯಾಗಿ ಇಂದ್ರನ ಆಸ್ಥಾನದಲ್ಲಿ ಇರ್ತಾಳೆ. ಒಂದು ಸಲ ಹೀಗೆ ದೀರ್ಘ ಧ್ಯಾನದಲ್ಲಿ ತೊಡಗಿರುವಂತಹ ಕೋತಿಯೊಂದು ಆಕೆ ಕಣ್ಣಿಗೆ ಕಾಣಿಸುತ್ತೆ. ಈ ಕೋತಿಯು ದೈವಿಕ ಶಕ್ತಿ ಹೊಂದಿರುವ ಸನ್ಯಾಸಿಯೊಬ್ಬರು ಎಂದು ತಿಳಿಯದೆ ಅದರತ್ತ ಹೂಗಳನ್ನು ಅಂಜನಾ ಎಸೆದುಬಿಡ್ತಾಳೆ. ಇದರಿಂದ ಕೋಪಗೊಂಡಂತಹ ದೈವಿಕ ಶಕ್ತಿ ಹೊಂದಿರೋ ಕೋತಿ ಸನ್ಯಾಸಿಯು ಪುಂಜಿಕಸ್ಥಲಾಗೆ ಮುಂದಿನ ಜನ್ಮದಲ್ಲಿ ನೀನು ಕೋತಿಯಾಗಿ ಜನ್ಮ ತಾಳು ಎಂದು ಶಾಪ ಕೊಟ್ಬಿಡುತ್ತೆ. ಇದನ್ನ ಕೇಳಿ ಅಂಜನಾ ಆ ಸನ್ಯಾಸಿ ಬಳಿ ಅರಿವಿಗೆ ಬಾರದೆ ಮಾಡಿದ ನನ್ನ ತಪ್ಪನ್ನ ಮನ್ನಿಸಿ ಶಾಪದಿಂದ ಮುಕ್ತಿ ನೀಡುವಂತೆ ಪರಿಪರಿಯಾಗಿ ಬೇಡಿಕೊಳ್ತಾಳೆ. ಆಗ ಸನ್ಯಾಸಿಯ ಮನಸ್ಸು ಕರಗಿ, ಇರಲಿ, ನಿನ್ನ ತಪ್ಪಿನ ಅರಿವು ನಿನಗಾಗಿದೆ, ನಾನು ನೀಡಿದ ಶಾಪದಿಂದಾಗಿ ನೀನು ಮುಂದಿನ ಜನ್ಮದಲ್ಲಿ ಒಂದು ಅದ್ಭುತ ಕೋತಿಯಾಗಿ ಜನಿಸುತ್ತೀಯ, ಜೊತೆಗೆ ದೈವಿ ಸಂಭೂತನಾಗಿರುವ ಮಗನಿಗೆ ಜನ್ಮ ನೀಡುತ್ತೀಯ ಎಂದು ಆಶೀರ್ವಾದ ಮಾಡ್ತಾರೆ ಆ ಕೋತಿ ಸನ್ಯಾಸಿ. ಇತ್ತ ಈ ವಿಚಾರ ತಿಳಿಸಿ ಇಂದ್ರ ದೇವರಲ್ಲಿ ಪ್ರಾರ್ಥಿಸಿ ತನಗೆ ಮುಕ್ತಿ ನೀಡಬೇಕೆಂದು ಪುಂಜಿಕಸ್ಥಲ ಬೇಡಿಕೊಳ್ತಾಳೆ. ಆಗ ಇಂದ್ರನು, ಭೂಮಿ ಮೇಲೆ ನೀನು ಜನಿಸಿ ಅಲ್ಲಿ ಒಬ್ಬ ಪುರುಷನನ್ನ ಭೇಟಿಯಾಗು, ಆತನನ್ನ ಮದುವೆಯಾದ ಬಳಿಕ ನಿಮಗೊಂದು ಮಗು ಜನನವಾಗುತ್ತೆ, ಆ ಮಗು ಶಿವನ ಅವತಾರವಾಗಿರುತ್ತೆ, ಇದಾದ ಬಳಿಕ ನಿನಗೆ ಶಾಪದಿಂದ ಮುಕ್ತಿ ಸಿಗುತ್ತೆ ಎಂದು ಇಂದ್ರ ಹೇಳ್ತಾನೆ. ಆಗ ಮುಂದಿನ ಜನ್ಮದಲ್ಲಿ ಪುಂಜಿಕಾಸ್ಥಳು ಭೂಮಿ ಮೇಲೆ ಮಹಿಳೆಯಾಗಿ ಜನ್ಮ ಪಡಿತಾಳೆ. ಆಗ ದೈವಾಂಶ ಕೋತಿ ಸನ್ಯಾಸಿಯ ಶಾಪದಂತೆ ಆಕೆಯ ಮುಖ ಮಾತ್ರ ಕೋತಿಯಂತೆ ಇರುತ್ತೆ. ಇದರಿಂದ ಆಕೆಯನ್ನ ಅಂಜನಾ ಎಂದು ಕರೆಯಲಾಗುತ್ತೆ. ಆಕೆ ಬೆಳೆಯುತ್ತಾ ಬೇಟೆಗಾರ್ತಿಯಾಗ್ತಾಳೆ. ಒಂದು ದಿನ ಹೀಗೆ ಕಾಡಿನಲ್ಲಿ ಬೇಟೆ ಆಡುತ್ತಿರುವಾಗ ಅಂಜನಾಗೆ ಸಿಂಹದೊಂದಿಗೆ ಹೋರಾಡುತ್ತಿರುವ ಪುರುಷನೊಬ್ಬ ಕಾಣಸಿಗ್ತಾನೆ. ಆತನನ್ನ ನೋಡಿದ ಆಕೆ ಸಂಮೋಹಿತಳಾಗ್ತಾಳೆ. ಆ ಪುರುಷ ಕೂಡ ಅವಳತ್ತ ಆಕಸ್ಮಿಕವಾಗಿ ನೋಡ್ತಾನೆ. ಅವನು ಕೂಡ ಮೋಹಗೊಳ್ತಾನೆ. ಆಗ ಆಕೆ ತನ್ನ ಮುಖವನ್ನ ಕೈಗಳಿಂದ ಮರೆಮಾಚಿ ಮರದ ಮರೆಯಲ್ಲಿ ಅವಿತುಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಆಕೆಯ ಹತ್ತಿರ ಬಂದ ಆ ಪುರುಷ, ಯಾಕಾಗಿ ಅಳುತ್ತಿರುವೆ, ನಿನ್ನ ದುಃಖಕ್ಕೆ ಕಾರಣವೇನು ಎಂದು ಕೇಳ್ತಾನೆ. ಪುರುಷನು ಹತ್ತಿರಕ್ಕೆ ಆಗ ತಲೆ ಎತ್ತಿ ಆಕೆ ಆ ಪುರುಷನ ಮುಖ ನೋಡಿದಾಗ ಆತನ ಮುಖ ಕೂಡ ಕೋತಿಯ ಮುಖದಂತೆ ಇರುತ್ತೆ. ಆತ ವಾನರ ರಾಜ ಕೇಸರಿ. ಬಳಿಕ ವಾನರ ರಾಜ ಕೇಸರಿ ಮತ್ತು ಅಂಜನಾ ಪರಸ್ಪರ ಪ್ರೀತಿ ಚಿಗುರಿ ಪರಸ್ಪರ ಒಪ್ಪಿಕೊಂಡು ಮದುವೆ ಆಗ್ತಾರೆ. ಆದರೆ ಅವರಿಗೆ ದೀರ್ಘಕಾಲದವರೆಗೆ ಸಂತಾನ ಪ್ರಾಪ್ತಿ ಆಗೋದಿಲ್ಲ. ಈ ಸಮಸ್ಯೆಯಿಂದಾಗಿ ಪಾರಾಗಲು ಅವರು ಋಷಿ ಮತಂಗ ಅವರನ್ನ ಭೇಟಿಯಾಗ್ತಾರೆ. ಇದಕ್ಕೆ ಪರಿಹಾರ ಸೂಚಿಸಿದ ಮತಂಗ ಋಷಿಗಳು ಅವರು ಹನ್ನೆರಡು ವರ್ಷಗಳ ಕಾಲ ಶಿವನನ್ನ ಆರಾಧಿಸುವಂತೆ ಸೂಚಿಸ್ತಾರೆ. ಇದನ್ನ ಪಾಲಿಸಿದ ಅಂಜನಾ ಶಿವನ ಆರಾಧಿಸಲು ತಪಸ್ಸಿಗೆ ಕುಳಿತುಕೊಳ್ತಾಳೆ. ಇದೇ ಸಮಯದಲ್ಲಿ ರಾಜ ದಶರಥ ಮಹಾರಾಜ ಕೂಡ ತನಗೆ ಮಕ್ಕಳು ಆಗಬೇಕೆಂದು ದೊಡ್ಡ ಮಟ್ಟದ ಯಜ್ಞ ನಡೆಸ್ತಾ ಇರ್ತಾನೆ. ಈ ವೇಳೆ ಋಷಿಮುನಿಗಳು ಯಜ್ಞದ ಪ್ರಸಾದ ರೂಪದಲ್ಲಿ ರಾಜನಿಗೆ ಪಾಯಸವನ್ನ ನೀಡ್ತಾರೆ. ಇದನ್ನ ನಿನ್ನ ಮೂರು ಮಂದಿ ರಾಣಿಯರಿಗೆ ನೀಡಿದರೆ ಅವರಿಗೆ ಮಕ್ಕಳಾಗುತ್ತೆ ಎಂದು ಹೇಳ್ತಾರೆ. ಅಲ್ಲೇ ಸಾಗುತ್ತಿದ್ದ ಹಕ್ಕಿಯೊಂದು ಇದರಿಂದ ಸ್ವಲ್ಪ ತಿಂದು ಮುಂದೆ ಸಾಗುತ್ತೆ. ಹೀಗೆ ಸಾಗುತ್ತಿರುವಾಗ ಆ ಹಕ್ಕಿ ತನ್ನ ಕೊಕ್ಕಿನಲ್ಲಿದ್ದ ಪಾಯಸವನ್ನ ತಪಸ್ಸಿಗೆ ಕುಳಿತಿದ್ದ ಅಂಜನ ಮೇಲೆ ಬೀಳಿಸ್ಬಿಡುತ್ತೆ. ಆಕೆ ಅಂದ್ರೆ ಅಂಜನಾ ಇದು ಶಿವನೇ ನೀಡಿರುವ ಪ್ರಸಾದವೆಂದು ತಿಳಿದುಕೊಂಡು ಅದನ್ನ ತಿಂತಾಳೆ. ಧ್ಯಾನದ ವೇಳೆ ಶಿವ ಆಕೆಯನ್ನ ನೋಡಿ ನೀನು ಬೇಗ ಗರ್ಭಿಣಿಯಾಗುತ್ತಿ ಎಂದು ಶಿವ ಹೇಳ್ತಾನೆ. ಇದರ ಬಳಿಕ ಅಂಜನಾ ಹನುಮಂತನಿಗೆ ಜನ್ಮ ನೀಡ್ತಾಳೆ. ಇದು ಈಶ್ವರನ ಇನ್ನೊಂದು ರೂಪ ಎಂದು ಹೇಳಲಾಗ್ತದೆ. ಜೊತೆಗೆ ಆತ ಮಗು ಶ್ರೀರಾಮನ ಪರಮ ಭಕ್ತನಾಗುತ್ತೆ. ಇದರಿಂದಾಗಿಯೇ ಹನುಮಂತನು ಶ್ರೀರಾಮನ ಅಪ್ಪಟ ಒಬ್ಬ ಭಕ್ತ ಹಾಗೂ ದೇವರಾಗಿ ಗುರುತಿಸಿಕೊಳ್ಳೋದು. ಹನುಮಂತನು ಜನಿಸಿದ ನಂತರ ತನ್ನ ತಾಯಿಗೆ ಇದ್ದ ಶಾಪವನ್ನ ಮುಕ್ತಗೊಳಿಸ್ತಾನೆ. ಇದೊಂದು ರೀತಿಯ ಹನುಮಾನ್ ಜನ್ಮ ರಹಸ್ಯ ಕಥೆಯಾದ್ರೆ, ಮತ್ತೊಂದು ಪುರಾಣ ಕಥೆಯ ಪ್ರಕಾರ ಅಂಜನಾ ದೇವಿಯು ಅರಣ್ಯವೊಂದರಲ್ಲಿ ವಾಸಿಸ್ತಾ ಇರ್ತಾಳೆ. ಒಂದು ದಿನ ಆಕೆಯು ವ್ಯಕ್ತಿಯೋರ್ವನನ್ನ ಕಂಡು ಆತನಲ್ಲಿ ಅನುರಕ್ತಳಾಗ್ತಾಳೆ. ಆತನಲ್ಲಿ ಆಕೆಗೆ ಪ್ರೇಮಾಂಕುರವಾದ ಕೂಡಲೇ ಆಕೆಯ ಮುಖವು ವಾನರ ರೂಪಕ್ಕೆ ತಿರುಗುತ್ತೆ. ಆ ವ್ಯಕ್ತಿಯು ತಾನು ತನ್ನನ್ನ ವಾನರ ರಾಜನಾದ ಕೇಸರಿ ಎಂದು ಪರಿಚಯ ಮಾಡಿಕೊಳ್ತಾನೆ. ಆತನನ್ನ ಕಂಡು ಅಂಜನಾದೇವಿಯು ಚಕಿತಳಾಗ್ತಾಳೆ. ಏಕೆಂದರೆ ಆತನೋರ್ವ ಕಪಿಮುಖದ ಮನುಷ್ಯನಾಗಿರ್ತಾನೆ ಹಾಗೂ ಆತನಿಗೆ ಮನುಷ್ಯ ಹಾಗೂ ವಾನರ ರೂಪಗಳ ನಡುವೆ ರೂಪಾಂತರ ಹೊಂದುವ ಶಕ್ತಿ ಸಾಮರ್ಥ್ಯ ಇರುತ್ತೆ. ಅಂಜನಾನನ್ನ ನೋಡಿದ ಆತ ತನ್ನನ್ನು ವಿವಾಹವಾಗುವಂತೆ ಅಂಜನಾದೇವಿಯಲ್ಲಿ ಕೇಳ್ಕೊಳ್ತಾನೆ. ಹೀಗೆ ಅಂಜನಾದೇವಿ ಹಾಗೂ ಕೇಸರಿ ಇವರಿಬ್ಬರ ಪ್ರಣಯವು ಅರಣ್ಯದಲ್ಲಿಯೇ ನಡೆದೋಗುತ್ತೆ. ಅಂಜನಾ ಉಗ್ರ ತಪಸ್ಸನ್ನಾಚರಿಸುತ್ತಾ ಭಗವಾನ್ ಶಿವನನ್ನ ಆರಾಧಿಸತೊಡಗುತ್ತಾಳೆ. ಇದರಿಂದ ಸಂತುಷ್ಟನಾದ ಶಿವನು ತನ್ನ ಮನದಿಚ್ಛೆಯನ್ನ ಅರಹುವಂತೆ ಅಂಜನಾದೇವಿಗೆ ಆದೇಶ ನೀಡ್ತಾನೆ. ಮುನಿಶಾಪದಿಂದ ವಿಮೋಚನೆಗೊಳ್ಳುವಂತಾಗಲು ಶಿವನು ತನ್ನ ಪುತ್ರನಾಗಿ ಜನಿಸಿ ಬರಬೇಕೆಂದು ಅಂಜನಾದೇವಿಯು ಶಿವನಲ್ಲಿ ಪ್ರಾರ್ಥಿಸಿಕೊಳ್ತಾಳೆ. ಶಿವನು ಆಕೆಯ ಪ್ರಾರ್ಥನೆಯನ್ನ ಮನ್ನಿಸ್ತಾನೆ. ಮತ್ತೊಂದೆಡೆ ಅಯೋಧ್ಯ ನಗರಿಯ ಮಹಾರಾಜನಾದ ದಶರಥನು ಸಂತಾನ ಪ್ರಾಪ್ತಿಗಾಗಿ ಪುತ್ರ ಕಾಮೇಷ್ಟಿ ಯಾಗವನ್ನ ಕೈಗೊಂಡಿರ್ತಾನೆ. ಇದರಿಂದ ಸಂಪ್ರೀತನಾದ ಅಗ್ನಿದೇವನು ದಶರಥ ಮಹಾರಾಜನಿಗೆ ಪ್ರಸಾದ ರೂಪದಲ್ಲಿ ಪವಿತ್ರವಾದ ಪಾಯಸವನ್ನ ನೀಡಿ ದೈವ ಸ್ವರೂಪಿಯಾದ ಮಕ್ಕಳನ್ನ ಪಡೆಯುವಂತಾಗಲು ಆ ಪಾಯಸವನ್ನ ತನ್ನ ಮಡದಿಯರಿಗೆ ಹಂಚುವಂತೆ ದಶರಥ ಮಹಾರಾಜನಿಗೆ ತಿಳಿಸ್ತಾನೆ. ತನ್ನ ಹಿರಿಯ ಮಡದಿಯಾದ ಕೌಸಲ್ಯ ದೇವಿಗೆ ದಶರಥ ಮಹಾರಾಜರು ನೀಡಿದ ಆ ಪವಿತ್ರ ಪಾಯಸದ ಭಾಗವೊಂದು ಗಾಳಿಪಟದೊಂದಿಗೆ ಒಯ್ಯಲ್ಪಡುತ್ತದೆ. ಗಾಳಿಪಟವು ನೇರವಾಗಿ ಅಂಜನಾದೇವಿಯು ತಪಸ್ಸನ್ನಾಚರಿಸುತ್ತಿದ್ದ ಸ್ಥಳದಲ್ಲಿಯೇ ಪಾಯಸವನ್ನು ಉದುರಿಸಿಬಿಡುತ್ತೆ. ಆಗ ಭಗವಾನ್ ಮಹಾದೇವನು ಆ ಪಾಯಸವನ್ನು ಅಂಜನಾದೇವಿಯ ಬೊಗಸೆಗಳಲ್ಲಿ ಹಾಕುವಂತೆ ವಾಯುದೇವನಿಗೆ ಆಜ್ಞಾಪಿಸ್ತಾನೆ. ತನ್ನ ಬೊಗಸೆಗಳಲ್ಲಿ ತುಂಬಿಕೊಂಡ ಪಾಯಸವನ್ನು ಅಂಜನಾದೇವಿಯು ಬಲು ಸಂತೋಷದಿಂದ ಹೀರಿ ಬಿಡ್ತಾಳೆ. ಆ ಪಾಯಸವನ್ನು ಹೀರುತ್ತಿದ್ದಾಗ ಅಂಜನಾದೇವಿಗೆ ಶಿವನ ಅನುಗ್ರಹದ ಅನುಭವವಾಗುತ್ತೆ. ಇದಾದ ಬಳಿಕ ಅಂಜನಾದೇವಿಯು ವಾನರ ಮೊಗದ ಬಾಲಕನಿಗೆ ಜನ್ಮ ನೀಡ್ತಾಳೆ. ಈ ಬಾಲಕನೇ ಭಗವಾನ್ ಶಿವನ ಅವತಾರ ಸ್ವರೂಪಿಯಾಗಿ ಈತನು ಆಂಜನೇಯ ಅಂಜನಾದೇವಿಯ ಪುತ್ರ, ಕೇಸರಿ ನಂದನ, ಕೇಸರಿಯ ಪುತ್ರ, ವಾಯುಪುತ್ರ, ಪವನಪುತ್ರ, ಹನುಮಾನ್ ಎಂಬ ನಾಮಾಂಕಿತಗಳ ಮೂಲಕ ಜಗತ್ಪ್ರಸಿದ್ಧಿಯಾಗ್ತಾನೆ. ಬಾಲ್ಯದಲ್ಲಿಯೇ ಹನುಮಂತನು ಮಹಾಬಲಶಾಲಿಯಾಗಿರ್ತಾನೆ. ಆತನು ತನ್ನ ತಂದೆಯಾದ ಕೇಸರಿ ಹಾಗೂ ಅಪ್ಸರೆ ತಾಯಿಯಾದ ಅಂಜನಾದೇವಿಯವರಿಂದ ಇಂತಹ ಬಲವನ್ನ ಪಡೆದಿರ್ತಾನೆ. ಭಗವಾನ್ ವಾಯುದೇವನ ಪುತ್ರನಾದ ಹನುಮಾನ್ ವೇಗವು ವಾಯುವೇಗಕ್ಕೆ ಸಮಾನ ಆಗಿರುತ್ತೆ. ಹನುಮನ ಜನನವಾದ ಬಳಿಕ ಶಾಪ ವಿಮೋಚನೆಗೊಳ್ಳುವ ಅಂಜನಾದೇವಿಯು ಸ್ವರ್ಗಲೋಕಕ್ಕೆ ಹಿಂತಿರುಗ್ತಾಳೆ. ಇದು ಹನುಮಾನ್ ಜನ್ಮ ರಹಸ್ಯದ ಎರಡು ಪುರಾಣ ಕಥೆಗಳಾಗಿವೆ. ನೋಡಿದ್ರಲ್ಲ ವೀಕ್ಷಕರೇ, ಮಹಾಬಲಶಾಲಿಯಾದ ಹನುಮಾನ್ ಜನ್ಮ ರಹಸ್ಯ ಕಥೆಯ ವಿಚಾರವನ್ನ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡೋ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.